ಎವ್ರಿವನ್, ನಮಸ್ತೆ, welcome back to my YouTube channel. So ನಿಮಗೆ ಗೊತ್ತಿರೋ ಹಂಗೆ ನಾನು ನನ್ನ ಫ್ರೆಂಡ್ ಮದ್ವಿಗಂತ ಬೆಳಗಾವಿಗೆ ಹೊಂಟೀನಿ. ಇವತ್ತು ನೈಟ್ ನೈನ್ ಥರ್ಟಿಗೆ ನನ್ನ ಬಸ್ ಐತಿ ಬೆಂಗಳೂರದಿಂದ. ಸೊ ಬೆಂಗಳೂರು ಟು ಬೆಳಗಾವಿ ಮಾರ್ನಿಂಗಲ್ಲಿ ರೀಚ್ ಆಗಿ ನಿಮ್ಗೆ ಅಪ್ಡೇಟ್ಸ್ ಕೊಡ್ತಿರ್ತೀನಂತ. ಸೊ ನಾನು ಬೆಳಗಾವಿನಾಗ ಟೋಟಲ್ ನಾಲ್ಕು ದಿನ ಇರ್ತೀನಿ. Let see ಹೆಂಗೆ ಹೋಗತ್ತೆ ಮದ್ವೆ, ಏನಾಗತ್ತಂತ. ಫಸ್ಟ್ ಟೈಮ್ ನಾನೈತಲ್ಲ ಹಿಂಗೆ ಕಂಟಿನ್ಯೂ ಹಿಂಗೆ ಏನೇನು ಇರ್ತಾವಲ್ಲ ಎಲ್ಲಾನು ಅಟೆಂಡ್ ಮಾಡಕ್ಕೆ ಹೊಂಟೀನಿ. ಈಗ ಆಲ್ರೆಡಿ ಒನ್ ಡೇ ಮಿಸ್ ಆಗಿಬಿಟ್ಟೈತೆ ನನ್ನ ಕಡೆಯಿಂದ. ಬಟ್ ನೋಡೋಣ ಉಳ್ಕಿದ ದಿನ ಹೆಂಗಿರತ್ತಂತ.
ਸਖੀਆਂ ਨੇ ਸਜਣਾ ਏ, ਮੈਂ ਵੀ ਸਵਰਨਾ ਏ ਅੱਜ ਦਿਨ।
ಎಸ್, ಫೈನಲಿ ನಾ ಬೆಳಗಾವಿಗೆ ರೀಚ್ ಆಗೀನಿ. ಬಸ್ ನನ್ ಬಂದು ಬಿಟ್ಟೈತಿ. ಇವಾಗ ನಾ ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕಾ, ವಡಗಾಂವ್ರಾಗ ಐತಕ್ಕಿಂತ ಅಲ್ಲಿ ಹೋಗೋಣ ಅಂತ.
ਚੜਿਆ ਤੇਰੇ ਨਾਮ ਦਾ ਵੇ।
ಹಾಯ್ ರೀ ಆಂಟಿ. ಫುಲ್ ಲಿಸ್ಟ್ ನಡ್ಸಾತಾರ ಮದ್ವಿದ, ಅಮ್ಮ ಮತ್ತು ತಮ್ಮ ಕೂಡಿ. ಇದು ಫುಲ್ ಡೆಕೋರೇಷನ್. ಇಲ್ಲಿ ಮೇಘನ್ ಬ್ರೈಡ್ ಟು ಬಿ ಮಾಡಿ.
ಬ್ಯಾಗ್ ಐತ್ಲಾ, ಇದನ್ನ ಮಾಡೇನ ಸಾಮಾನ್ ಇಟ್ಕೋಕ ಡ್ರೆಸ್ ಇಲ್ಲ.
ಹಾ, ಮದ್ವಿ ಸಾಮಾನು, ಮದ್ವಿದ ಫುಲ್.
ಎಲ್ಲ ಇದೆ.
ನಮ್ದ ಮದ್ವಿ ಹೆಣ್ಣು. ಫುಲ್ ಮಸ್ತ್ ಮಸ್ತ್ ಜ್ಯುವೆಲರೀಸ್ ತಗೊಂಡಾಳ ನಮ್ಮ ಮೇಘ. ಇದು ಫುಲ್ ಬ್ಯಾಗ್ ಎಷ್ಟು ರೂಪಾಯಿ ಐತ್ಲೆ?
ಟೋಟಲ್
ಹಾ, ಬ್ಯಾಗ್ ಅಲ್ಲ, ಅಂದ್ರೆ ನಿನ್ ಮಟೀರಿಯಲ್ ಕಾಸ್ಟ್ ಅಂದಾಜ್.
ಮೆಟೀರಿಯಲ್ ನಂಗೆ ಅಷ್ಟು ಗೊತ್ತಿಲ್ಲ. ಒಂದ ಇರ್ಬೋದ್ಲ ಫಿಫ್ಟಿ ಟ್ವೆಂಟಿ ಮಟ ಇರ್ಬೋದು. ಅಂದ್ರೆ ಬ್ಯಾಗ್
ಇವೇ ಸಾಮಾನ್ ಫಿಫ್ಟಿ ಟ್ವೆಂಟಿ, ಬ್ಯಾಗಿನ ಕಾಸ್ಟ್ ಬ್ಯಾರೆದ.
ಇಲ್ಲ, bag include bag.
Include bag. ಈಗ ಅದ್ ಎಂಗೇಜ್ಮೆಂಟಿಗೆ ಹಾಕೋತಾಳಂತ. ಫುಲ್ ಮಸ್ತ್ ಐತಿ. ಜ್ಯುವೆಲರೀಸ್ ಕಲೆಕ್ಷನ್ ಅಂತೂ ಫುಲ್ ಡೇಂಜರ್ ಮಾಡಿದಾಳ. ಸರಿ, ಇದು ಮೇಘಾಂದ ಎಂಗೇಜ್ಮೆಂಟ್ ಡ್ರೆಸ್ ಫುಲ್ ಹೆವಿ ಐತಿ. ಇದು ಲೆಹಂಗಾ ಕೆಳಗಿಂದ. ಇದು ಮದ್ವಿದ ಚೋಕರ್ ನಮ್ಮ ಮೇಘಾದ. ಇದು ಇಯರ್ ರಿಂಗ್ಸ್ ಐತಿ. ಇದು ಸರ.
ಫುಲ್ ಫೀವರ್, ಫುಲ್ ಫೀವರ್.
ಸೊ ಬ್ಯಾಂಗಲ್ ಅದಾವ, ಸೊಂಟದ ಪಟ್ಟಿ ಐತಿ, ಬ್ಯಾಂಗಲ್ಸ್ ಐತಿ.
ಹೋಗ್ಬೇಕು. ನೈಟ್ ಎಲ್ಲ ನಿದ್ದೆ ಆಗಿಲ್ಲ.
ಇದು ಸ್ಯಾರಿಗೆ ಹಾಕೊಳ್ಳೋದು.
ಫುಲ್ ಎಲ್ಲ.
ಇಲ್ಲೇ ಸ್ಯಾರಿಗೆ ಹಾಕೋದಿಲ್ಲ ಇದು. ಹ್ಮ್ ಇಯರ್ ರಿಂಗ್ ಇದರದ್ದು ಜೋಡಿ. ಅದ್ ಮದ್ವಿದ್ ಚಪ್ಪಲ ಕೈಯಾಗೆ ಹಿಡ್ಕೊಂಡಿನ್ ನೋಡ್ರಿ. ಎಂಗೇಜ್ಮೆಂಟ್ ಚಪ್ಪಲ್. ಇದಕ್ಕೆ ಹಿಲ್ಸ್ ಇಲ್ಲ, ಸುಮ್ನೆ ಸೆಮಿ ಹಿಲ್ಸ್ ಹಂಗೈತಿ. ಹಾಸ್ಪಿಟಲ್ ಬಂದೀವಿ, ಯಾಕಂದ್ರೆ ನಮ್ದು ಮದ್ವೆ ಹೆಣ್ಣಿಗೆ ಐತಲ್ಲ ಫುಲ್ ಫೀವರ್ ಕೋಲ್ಡ್ ಆಗ್ಬಿಟ್ಟೈತಿ. ಮದ್ವಿದ ಎರಡು ದಿನ ಮುಂಚೆನೆ ಹಿಂಗೆಲ್ಲ ಮಾಡ್ಕೊಂಡಾಳ. ಫುಲ್ ಶಾಪಿಂಗ್ನಾಗ ಅಲ್ಲಿ ಇಲ್ಲಿ ಓಡಾಡಿ ಫುಲ್ ಆಕಿಗೆ ತ್ರಾಸ ಆಗ್ಬಿಟ್ಟೈತಿ. ಸೊ ನೋಡ್ರಿ, ಹಾಸ್ಪಿಟಲಿಗೆ ಬಂದೀವಿ ಇವಾಗ. Full D J sound ready ಮಾಡತ್ತಾರು. ಶುಭಮ್ ಮಾಡತಾನ.
ಸೊ ನಾವ್ ಇವಾಗ ಬೆಳಗಾವಿ ಬೊಗಾರ್ವೇಸ್ ಕಡೆ ಬಂದೀವಿ ಶಾಪಿಂಗ್ ಮಾಡ್ಬೇಕಂತ. ಆ, ಇಲ್ಲಿ ನಮ್ಮ ಫೈಜಾ ಮೇಡಮಿಗೆ ಸ್ವಲ್ಪ ಶಾಪಿಂಗ್ ಮಾಡೋದೈತಿ, ನಮಗೂ ಸ್ವಲ್ಪ ಮಾಡೋದೈತಿ, ಮಾಡ್ಕೊಂಡು ಹೋಗೋಣ ಅಂತ. ಏನೇನು ತಗೋತೇವಂತ ನಿಮಗೂ ತೋರಿಸ್ತೀನಿ. ಅದು ಸ್ಟ್ರಗಲ್ ನೋಡ್ರಿ. ಫ್ರೆಂಡ್ಶಿಪ್ ಗೋಲ್ ಅಂದ್ರೆ ಎರಡು ಮೂರು ಶಾಪ್ಸ್ ಆಯ್ತು. ಇದು ವಿಡಿಯೋ ಎರಡು ಮೂರು ಶಾಪ್ಸ್ ಆಯ್ತು. ಆಕಿಂದ ಶಾಪಿಂಗ್ ಮುಗ್ಯಾವಲ್ತ. ನಾವು ಜಲ್ದಿ ಮನಿಗೆ ಹೋಗ್ಬೇಕು. ಎವ್ರಿ ಟೈಮ್ ಇದೇ ಇದ್ದಿದ್ದಕ್ಕಿಂತ. ಈಗೇನ್ ಶಾಪಿಂಗ ಮುಗಿಯವಲ್ತು. ಮೇಘ, ಮೆಹಂದಿ ಹಚ್ಚಿಸ್ಕೊಳಕತ್ತಿ, ನಿನಗೆ ಹೆಂಗ್ ಫೀಲ್ ಆಗತೈತಿ? ಎಷ್ಟ್ ತಾಸ ಆಯ್ತು ಅದನ್ನ ಹೇಳ ಫಸ್ಟ್.
Almost four hours.
Four ಹೆಂಗ ಕೌಂಟ್ ಮಾಡು.
Four to five, five to six, six, seven, eight.
ಎಷ್ಟಾಯ್ತು? Four hours. ಇನ್ನು ಎರಡು ಕೈ ಮುಗ್ದಿಲ್ಲ.
Like this touch.
ಇಲ್ಲಿ ನೋಡಲ್ಲ ಶ್ರೇಯಾ. ಸೊ ಫೈನಲಿ ನಂದು ಮೆಹಂದಿ ಶ್ರೇಯಾಗದಿಂದ. ಅಗಳೇ ನಾ ಕಾಲ್ನಾಗ ಐತೆಲ್ಲ ಹಿಡ್ಕೊಂಡಿದ್ದೆ ಮಾತಾಡಕ. ಈಗ ಪರ್ಸನಲ್ ಅಸಿಸ್ಟೆಂಟ್. ವಾವ್. ಆಲ್ಮೋಸ್ಟ್ ಹನ್ನೆರಡೂವರೆ ಆಗೈತಿ. ನಾನು ಫುಲ್ ನಿದ್ದೆಗಣ್ಣಾಗತ್ತೀನಿ, ನಿದ್ದೆ ಬರತೈತಿ ಫುಲ್. ಎಲ್ಲಾರು ಮೆಹಂದಿ ಇನ್ನೂ ಮುಗ್ದಿಲ್ಲ, ಮೆಹಂದಿ ಹಚ್ಕೊಳತ್ತಾರ, ಪಾತ್ರೆ ಮ್ಯಾಲೆ ಹೆಸರು ಬರೀಲಿಕತ್ತಾರ. ವಾವ್, ಮದ್ವೆ ಮನೆ ಅಂದ್ರೆ ಹಿಂಗೆ ಅಲ್ಲ. ನಮ್ಮ ಮದ್ವೆ ಹೆಣ್ಣು ನೋಡತ್ತಾಳ ಏನೇನೋ.
ನೀ ನಾಳೆ ಫಾಸ್ಟ್ ಅಲ್ತಮಾಶ್ ಮೆಹಂದಿ ತಗೊಂಡ ನಾಳೆ ಮಧ್ಯಾಹ್ನ ಸ್ಕೂಲಿಂದ ಬಂದ್ಕೂಡ್ಲೆ ತಕೊಂಡ್ ಬಂದ್ಬಿಡು.
ಅಕ್ಕ, ನಡೀತೈತ್ಲೋ ಮತ್ತ ಗಂಧದವ್ರು ತಕೊಂಡ್ ನಡೀತೈತ್ಲೋ.
ನಿಮ್ಮ ಮಾಮನ ತಕೊಂಡಾರಲ್ಲ.
ಮತ್ತೆ ಏನ ಅನ್ಲಿಲ್ಲ ಕೊಂಡ ಅಂತಿಲ್ಲ. ಮತ್ ನಂಗೂ ಮಾಮ ಅಂತಾರ.
ಈಗ ಒಂದೂವರೆ ಆಗ್ಬಿಟ್ಟೈತಿ, ನನ್ನ ನಿದ್ದೆ ಕಂಟ್ರೋಲ್ ಆಗವಲ್ತ. ಬಟ್ ಇವ್ರದಿನ್ನೂ ಕೆಲಸ ಮುಗ್ದಿಲ್ಲ. ಯಪ್ಪ ದೇವ್ರೇ, ಮಕ್ಕೊಳ್ಳೋಣ ಬರ್ರಿ. ಪದ ಹೇಳ್ಕೊಡ್ರಿ, ಪದ ಹೇಳ್ರಿ ಮೇಘಾಗ.
ಹಾಂ.
ಗಪ್ರಿ ಗಪ್ರಿ.
ಅವರು ಒಂದ್ ಹೇಳ್ತಾರೆ.
ಹಾಸಿಗೆ ಆಗಿದ್ದ ಬರತ್ತ.
ಹಾಂ.
ವೈನಿ ಗಪ್ರಿ ಓದಿಟ್ಟಾಕಿ ಏನೋ ಮಾಡತ್ತಾಗ ಪಕ್ಷ ಅತ್ತಿರಿ ಒಂದ ವಡಪ ಹೇಳ್ರಿ ನೀವು ಆಕಿ ವಿಡಿಯೋ ಮಾಡ್ಕೋತ.
ಹೇಳ್ರಿ ಅಜ್ಜಿ ರೀ, ಆಗಾಳೆ ಹೇಳಿದ್ ಹೇಳ್ರಿ. ಹೂ.
ಗುಲಾಬಿ ಗುಂಪ, ಮಲ್ಲಿಗೆ ಹೂ ತಂಪ, ನಮ್ಕಿಂತ ನಮ್ಮ ರಾಯರ್ ಕೆಂಪು.
ಗುಲಾಬಿ ಗುಂಪು, ಮಲ್ಗಿ ತಂಪ, ನಮ್ಕಿಂತ ನಮ್ಮ ರಾಯರ್ ಕೆಂಪು.
ಯಾರವ್ವ ನಿಮ್ಮ ರಾಯರು? ಅಯ್ಯೋ.
ಮಂಜುನಾಥ, ಮಂಜು ಮಂಜುನಾಥನ.
ಹ್ಮ್ ಮಂಜುನಾಥ.
ಹ್ಞೂ.
ಫುಲ್ ಬ್ಲೌಸ್ ಪೀಸ್ ತಂದಾರ ಆಂಟಿ, ಎಲ್ಲರಿಗೂ ಮಸ್ತ್ ಮಸ್ತ್ ಅದಾವ. ಸೊ ಆಂಟಿ ಅಜ್ಜಿ ಎಲ್ಲಾರು ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ರ ಮೇಘಾಗ ವಡಪ ಹೇಳ್ಕೊಡತಿದ್ರ. ಇವತ್ತೈತಿ ಡೇಟು, ಇವತ್ತು ಹಲ್ದಿ ಫಂಕ್ಷನ್ ಇರ್ತೈತಿ, ಆಮೇಲೆ ಎಂಗೇಜ್ಮೆಂಟ್ ಇರ್ತೈತಿ. ರಾತ್ರಿ ನಿದ್ದೆ ಕರೆಕ್ಟ್ ಆಗಿಲ್ಲ, ಇವತ್ತಂತೂ ಫುಲ್ ನಿದ್ದೆ ಆಗಲ್ಲ ಅಂತ ಅನ್ನಕತ್ತಾರ. ಹೆಂಗೆ ಆಗ್ತೈತಿ ನೋಡ್ಬೇಕ.
ਸਖੀਆਂ ਨੇ ਸਜਣਾ ਏ, ਮੈਂ ਵੀ ਸਵਰਨਾ ਏ, ਅੱਜ ਦਿਨ ਚੜਿਆ ਤੇਰੇ ਨਾਮ ਦਾ ਵੇ। ਅੱਜ
ಸೊ ಬಳಿಗಾರ್ ಬಂದಾರ, ಬಳಿ ಉಡಿಸ್ತಾರ ಈಗ. ನಮ್ಮ ಮೇಘಾದಂತೂ ಫುಲ್ ಮೆಹಂದಿ ಫುಲ್ ಜಬರ್ದಸ್ತ್ ಕಾಣ್ಸಾತೈತಿ, ದುಲ್ಲಾ ದುಲ್ಲನಿಂದ ಮೆಹಂದಿ.
ਸਜਿਆ ਏ ਵੇ ਸਾਰਾ ਸ਼ਹਿਰ, ਅੱਜ ਹੋ ਗਈ ਆ ਵੇ ਰੱਬ ਦੀ ਮਹਿਰ। ਹਾਏ ਸਜਿਆ ਏ ਵੇ ਸਾਰਾ ਸ਼ਹਿਰ, ਅੱਜ ਹੋ ਗਈ ਆ ਵੇ ਰੱਬ ਦੀ ਮਹਿਰ। ਚਿੱਟਾ ਕੁੱਕੜ ਬਨੇ ਰੇ ਤੇ, ਚਿੱਟਾ ਕੁੱਕੜ ਬਨੇ ਰੇ ਤੇ, ਕਾਸ਼ ਨੇ।
ನಮ್ಮ ಹುಡುಗಿದ ಮೇಕಪ್ ಮಾಡಿಬಿಟ್ಟಾರ ಎಂಗೇಜ್ಮೆಂಟಿಗಂತ. ಇವಾಗ ಹಾಲಿಗೆ ಕರ್ಕೊಂಡು ಹೋಗ್ಬೇಕು. ಮನಿನಾಗ ಲಾಸ್ಟ್ ಡೇ ಐತ, ಸೊ ಫುಲ್ ಎಮೋಷ್ನಲ್ ಆಗಿ ಅಳಾಕತ್ ಬಿಟ್ಟಿದ್ಲಕ್ಕಿ. ಆಕಿನ್ ನೋಡಿ ಅವ್ರ ಮಮ್ಮಿನೂ ಅಳಾಕತ್ ಬಿಟ್ಟಾರ, ಆಂಟಿನೂ ಅಳಾತಾರು. ಬಟ್ ಎಷ್ಟು ಚಂದ ಕಾಣತಾಳಲ್ಲ.
ಯಾವ ಜಲ್ದಿ
ಮದ್ವಿಗೆಲ್ಲ ಎಮ್ಮೆಗಳು ಬರಾತಾವು. ಇವ್ರ ಮೇನ್ ಗೆಸ್ಟ್ ಆಗ್ಯಾರ. ಹಾ, same colour, matching matching.
Same colour, matching matching.
ನಮ್ಮ ಮೇಡಮ್ ಈಗ ಫಸ್ಟ್ ಗಣಪತಿ ಗುಡಿಗೆ ಕರ್ಕೊಂಡ್ ಬಂದಾರ. ಗುಡಿನಾಗ ಪೂಜೆ ಮಾಡಿಸಿ ನೆಕ್ಸ್ಟ್ ಹಾಲಿಗೆ ಕರ್ಕೊಂಡು ಹೋಗ್ತಾರ.
ಇವಾಗ
ಎಲ್ಲ ರೆಡಿ ಆದ್ರ ಹುಡುಗನ್ ತಮ್ಮಾಗ ತೋರಿಸ್ತೀನಿ ನಾ ನಿಮಗ. ಇವನೇ ಶುಭಮ್.
ಲಾಸ್ಟ್ ವ್ಲಾಗ್ ನಂಗೆ ನಾ ಹೇಳಿದ್ದೆ ನಂದು ಇನ್ನೊಂದು ಸ್ಯಾರಿ ಐತಂತ. ನಾನು ಅದ್ರದ್ದು ಬ್ಲೌಸು ತೋರ್ಸೋಕ್ಕಾಗಿಲ್ಲ. ಇದೇ ನಂದು ಇನ್ನೊಂದು ಸ್ಯಾರಿ ಎಂಗೇಜ್ಮೆಂಟಿಗೆ ಹಾಕೊಳತ್ತೀನಿ.
ಫೈನಲಿ ನಾವು ಹಾಲಿಗೆ ಬಂದೀವಿ. ಸ್ವಲ್ಪ ಚುರ್ಮುರಿ ಮತ್ತೆ ಚಾಯ್ ಕುಡ್ದೀವಿ. ನಮ್ಮ ಹುಡುಗಿ ಅಲ್ಲಿ ಫುಲ್ ರೆಡಿ ಆಗಿ ಹುಡುಗನ್ ಸಂಬಂಧ ವೇಟ್ ಮಾಡ್ಕೋತ ಕೂತಾಳು.
ಎಲ್ರು let's go, ಹೋಗೋಣ, ನೋಡೋಣ ಹುಡುಗಿನ.
ಫುಲ್ ಗಂಡಿನ ಮನೆದವ್ರು ಡೀಪ್ ಡಿಸ್ಕಷನ್ ಮಾಡಾತಾರ ಇಲ್ಲಿ. ಏನ್ ಪದ್ಧತಿ ಐತಿ ನನಗೂ ಅಷ್ಟು ಐಡಿಯಾ ಇಲ್ಲ, ಬಟ್ ಫುಲ್ ಡಿಸ್ಕಷನ್ ನಡಾತೈತಿ.
ಹುಡುಗನವ್ರು ನಮ್ಮ ಹುಡುಗಿಗೆ ಬೇರೆ ಸ್ಯಾರಿ ಕೊಟ್ಟರು, ಅದನ್ನು ಹಾಕೊಂಡ್ ಬಿಟ್ಟಾಳ ಮೇಘ. ಫುಲ್ ಇಮೋಷ್ನಲ್ ಆಗಿಬಿಟ್ಟಾಳು. ಈಗ ಥರ್ಡ್ ಡ್ರೆಸ್ ಇದು ಆಕಿಂದ ಎಂಗೇಜ್ಮೆಂಟಿಗೆ ಅಂತ ರೆಡಿ ಆಗತ್ತಾಳ. ಈಗ ಫೈನಲಿ ರಿಂಗ್ ಎಕ್ಸ್ಚೇಂಜ್ ಮಾಡ್ತಾರ ಅವ್ರು. ಸೀರಿಯಸ್ಲಿ ಯಾರ್ಯಾರಿಗೂ ಏನೋ ತ್ರಾಸ ಇತ್ತಂದ್ರೆ ನನಗೆ ಹಿಲ್ಸಿನ ತ್ರಾಸ ಆಗತೈತಿ. ಹಿಲ್ಸ್ ಹಾಕೊಂಡು ನಡ್ಯಕ್ಕೆ ಆಗಂಗಿಲ್ಲ ನನಗೆ ಖರೇನ. ಬಟ್ ಸ್ಯಾರಿ ಸಂಬಂಧ ಹಾಕೊಂಡೇನು ನಾನು. ಇವ್ರ ಹಲ್ದಿ ಸಾದಾ ಸೀದಾ ಅಲ್ಲ, ಕಲರ್ ಕಲರ್ ಮಾಡಾಕತ್ತಾರು, ಬಣ್ಣ ಆಡ್ದಂಗೆ ಫುಲ್ ಫುಲ್ ರಾತ್ರಿ ನೈಟ್ ಎರಡು ಗಂಟೆ ಮಟ. ಈಗ ಮತ್ತೆ ಬೆಳಗ್ಗೆ ಸ್ಟಾರ್ಟ್ ಆಗೈತಿ. ರಾತ್ರಿ ನನಗೆ ಆಗಲಿಲ್ಲ, ನಾ ಮಕ್ಕೊಂಡ್ಬಿಟ್ಟೆ ಒಂದೂವರೆಗೆ ಮುಗೀತು. ಈಗ ಬೆಳಗ್ಗೆ ಮತ್ತೆ ಐದಕ್ಕೆ ಚಾಲು.
ರಾತ್ರಿ ಮತ್ ಬೆಳಗ್ಗೆ ಅಲ್ಲಾರ್ದೆ ಫುಲ್ ಹಲ್ದಿ ಫಂಕ್ಷನ್ ನಡ್ಸಾತಾರು. ರಾತ್ರಿ ಯಾರಿಗೂ ನಿದ್ದಿನೇ ಇಲ್ಲ, ಒಂದ್ ತಾಸ ಅಷ್ಟೇ ನಿದ್ದಿ. ಬಟ್
ನೋ ನೀಂದ್.
ಈಗ ಮತ್ತೆ ಬೆಳಗ್ಗೆ ಇನ್ನೊಂದು ಹಲ್ದಿ ನಡ್ಸಾತಾರು. ನಮ್ ಮೇಘಾಗಂತ್ರು ನಿದ್ದಿನೇ ಇಲ್ಲ ಪಾಪ.
ಹಾಕ್ರಿ ನನಗೆ ನೀರು ಹಾಕ್ರಿ ಪಟ ಪಟ, ನಂದು ಹೇರ್ ಸ್ಟೈಲ್ ಆಗ್ಬೇಕು ಮಸ್ತ್ ಅಂತ. ನಮ್ಮ ಮೇಘ ನೋಡ್ರಿ ಹೆಂಗ್ ಮಾಡ್ಲಿಕತ್ತಾಳ.
ಸ್ಮೈಲ್ ಮಾಡಂತ. ಸೊ ಮೇಘಾನ್ ಬ್ಯಾಚುಲರ್ ಲೈಫ್ ಇವಾಗ್ಲೇ ಮುಗ್ಯಾಕತೈತಿ, ನೋಡ್ಬೋದು ನೀವು. Bye bye Megha, bye Megha.
ಅಕ್ಕನ ಮದ್ವಿ ನಡಾತದಂತ ಶುಭಮ್ ಫುಲ್ ಫೀಲ್ನಾಗ ಏನು ಫೀಲ್ ಮಾಡ್ಲಿಕತ್ತ ನನಗೆ ಗೊತ್ತಿಲ್ಲ, ಬಟ್ ಫುಲ್ ಫೀಲಿಂಗ್ನಾಗಿದ್ದಾನ. ಸೊ ಫೈನಲಿ ಮದ್ವಿ ಆಯ್ತು. Happy marriage life Megha and Manjunath ಮಾಮಾರಿ. ಮಗಳ ಮದ್ವಿ ಫುಲ್ ಪೀಸ್ಫುಲ್ ಆಗಿ ಆಯ್ತಂತ. ಆಂಟಿ ಫುಲ್ ಕಣ್ಣೀರಂದ್ರ ಅಂಥದಲ್ಲ, ಫುಲ್ ಖುಷಿ ಖುಷಿಗೆ ಆನ್ಸು ಅಂತಾರಲ್ಲ, ಆಂಟಿ ಫುಲ್ ಇಮೋಷ್ನಲ್ ಆಗದಾರು.
ನನ್ ಬರಲ್ಲ.
ಆ ಕಡೆ ತಿನ್ನ. ನಾನು ಸದ್ಯ ಫುಲ್ ಟಯರ್ಡ್. ಟಯರ್ಡ್ ಅಂದ್ರೆ ಟಯರ್ಡ್. ಯಾಕಂತಂದ್ರ ಹಿಲ್ಸ್ ಹಾಕೊಂಡು ಕೆಲಸ ಮಾಡಿ ಅಲ್ಲ, ಹಿಲ್ಸ್ ಹಾಕೊಂಡು. ಮೇಘಾಂದೆಲ್ಲ ಖರ್ಚಾಗಿ ಇವ್ರ ನೋಡೋರು. ಅಬ್ಬಬ್ಬಬ್ಬ ಮೇಘ. ಚಿಯರ್ಸ್. ಅಲ್ಲಿ ನಮ್ಮ ಮೇಘಾನ್ ಮದ್ವೆ ಮುಗೀತ, ತಂಪಂಗೆ ಕುಡಿಯಾಕ.
ಸೊ ನಮ್ಮ ಮೇಘ ಹ್ಯಾಪಿಲಿ ಅವ್ರ ಗಂಡನ ಮನಿಯೊಳಗೆ ಎಂಟ್ರಿ ಮಾಡತ್ತಾಳು ಬಳ್ಗಾಲಿಟ್ಟು. ಮಾಮಾರಂದ್ರು ಫುಲ್ ಖುಷಿ ಆಗ್ಬಿಟ್ಟಾರ, ಮೇಘ ಕರ್ಕೊಂಡು ಬಂದ್ಬಿಟ್ಟೆ ಅಂತ. ನೋಡ್ರಿ ಹೆಂಗೆ ಚಮಕ್ ಚಮಕ್ ಅಂತ ನಕ್ಕೆ ನಗಾತಾರು. ಹುಡುಗಿ ಮನೆಗೆ ವಾಪಸ್ ಕರ್ಕೊಂಡು ಬಂದಾರು. ಫುಲ್ welcome welcome ಮಾಡ್ಲಿಕತ್ತಾರ ತಮ್ಮ ಅಳಿಯಾಗ. ಫಸ್ಟ್ ಟೈಮ್ ಮನೆಗೆ ಬರತ್ತಾರ, ಇವತ್ತು ಸ್ಟೇ ಮಾಡ್ತಾರಂತ. ನಾವು ಮೂರು ಜನ ಇಲ್ಲಿ ಕೂಡಿ ನಮ್ಮ ಮೇಘದೆಲ್ಲ ಏನೇನು ರೆಡಿ ಮಾಡಿದ್ರಲ್ಲ ಕಷ್ಟಪಟ್ಟ, ಅದನ್ನು ತೆಗಿಲಿಕತ್ತೀವಿ. ಭಾಳ ಕಷ್ಟಪಟ್ಟು ತೆಗ್ಯಾಕತ್ತೀವಿ. ಮದ್ವಿದ ನೆಕ್ಸ್ಟ್ ಮಾರ್ನಿಂಗ್ ಐತಿ. ಈಗ ಮತ್ತೆ ಇನ್ನೊಂದು ಹಲ್ದಿ ಮಾಡ್ತಾರಂತ. ಸೊ ಆ ಹಲ್ದಿಗೆ ನಾನು ಫುಲ್ ಪ್ರಿಪೇರ್ ಆಗ್ಲಿಕತ್ತೀನಿ. ಸೌಮ್ಯ ನನಗೆ ಹೆಣಲ್ ಹಾಕ್ಲಿಕತ್ತಾಳ.
ಹಚ್ಚ, ಅರ್ಶಿನ ಹಚ್ಚ, ಹಾ ಗಲ್ಲಾಲೆ ಹಚ್ಚ, ನಿಂದ ಗಲ್ಲಾಲೆ ಹಚ್ಚ, ಗಲ್ಲಾಲೆ.
ಲೇ, ಎಲ್ಲೆಲ್ಲಿ ಹೊಂಟಿಲೇ? ನಾ ಹೆಂಗ್ ಹೆಂಗ್ ವಿಡಿಯೋ ಮಾಡ್ಲಿ?
ಸೊ ನಮ್ಮ ಹುಡುಗಿ ಮನಿನಾಗ ಗೇಮ್ಸ್ ಚಾಲು ಮಾಡ್ಯಾರ. ಫಸ್ಟ್ ಮೇಘಾ ಕಡೆಯಿಂದ ಚಾಲು ಆಗೈತಿ. ಬಟ್ ಈ ಗೇಮ್ನಾಗ ನಮ್ಮ ಮೇಘಾನೇ ವಿನ್ ಆಗ್ಲಿಕತ್ತಾಳ.
ಗಿವ್ ಅಪ್ ಮಾಡ್ರೆ. Ambuja cement time up. Yes Megha, ಪಟನ ಪಟನ. ಓ.
ಹಾ, ರೆಡಿ ಸ್ಟಡಿ ಗೋ. ಮೇಘಾ ಹುಡುಕ್, ಮೇಘಾ ಪಟ್ಟಣ ಹುಡುಕ, ಮೇಘಾ ಟಾಪರ್.
ಈ ಒಂದು ಗೇಮ್ನಾಗ ಅಷ್ಟ ನಮ್ಮ ಮೇಘಾ ಸೋತಾಳು, ಬಿಟ್ರೆ ಎರಡು ಗೇಮ್ನಾಗ ಆಕಿನ ವಿನ್ನ.
ಮದ್ವಿ ಮನೆಯಿಂದ ಹೊರಗಡೆ ಬಂದು ನಾವು ಸುಮ್ ಲೈಟಾಗಿ ಇಡ್ಲಿ ತಿನ್ಬೇಕಂತ ಬಂದೀವಿ. ಸ್ವಲ್ಪ ಖಾರ ಖಾರ ಸ್ಪೆಷಲ್ ಬೌಲ್ ಇಡ್ಲಿ ಐತಿ ನಮ್ಮ ಕಡೆ.
ಈಗ ನೆಕ್ಸ್ಟ್ ಮತ್ತೊಂದು ಗೇಮ್ ಏನೋ ತಿನ್ಸುದಂತ, ಒಟ್ಟ ಕರ್ಚಿಕಾಯಿ ಉಂಡಿ ಎಲ್ಲಾನು ತಿನ್ಸ್ಬೇಕಂತ ಹಿಂಗೆ ಮಜಾ ಮಾಡ್ಕೋತ.
ಮದ್ವಿ ಮನಿನಾಗ ಫುಲ್ ಮದ್ವಿ ಮುಗೀತ. ನಮ್ ಸಣ್ಣ ಸಣ್ಣ ಹುಡುಗಿಯರೇನು ನಾ ಅಜ್ಜಿ ಆಗ್ತೀನೋ ಇಲ್ಲ ಅಂತ ನೋಡಾತಾರು. ಹಾ, ಮಾಡ್ ಮಾಡು.
ಮೂವತ್ತೆರಡು ಸತ ಹಿಂಗೆ ಬಾಳ.
ಹಿಂಗ One two three four.
ಹಾ. ನೀ ದೊಡ್ಡ ಕತ್ಕುಲೇನ?
ನಾ ದೊಡ್ಡಕ್ಕೆ ಆದ್ಕೂಳೆ ಏನ ಇಂಜಿನಿಯರ್ ಆಗ್ತೀನಿ.
ಆಗಾಗ ಬಂತ. ಮುಟ್ಯಾಕ ಬಂತ. Already engineer.
ಹ್ಞೂ, ನಾ ಆಲ್ರೆಡಿ ಇಂಜಿನಿಯರ್ ಅದೀನಿ. ನಾ ಏನಾಗ್ಲಿಲ್ಲ ಮತ್ ದೊಡ್ಡಕ್ಕೆ ಆಗಿ. ನಾನು ನಾ ಯೂಟ್ಯೂಬ್ ವ್ಲಾಗರ್ ಆಗ್ತೀನಿ.
ನೀನು ದೊಡ್ಡಕ್ಕೆ ಕಾಣತ್ತೆ ಇಲ್ಲ ಅವ್ರಿಗೆ.
ಆಗಲ್ಲ.
ಆಗಲ್ಲ ಯಾಕ? ನಾನು ಆಲ್ರೆಡಿ ವ್ಲಾಗರ್ ಮಾಡಾತೀನಿ.
ನೀ ಹಿಂಗ. ನೀ ಅಜ್ಜಿ ಆಗ್ತಿ ಅಕ್ಷತಕ್ಕ. ಅದ ಹಿಂಗ ಯಾಕೋಬೇಕು?
ಶಿಟ್, ನಾ ಯೂಟ್ಯೂಬ್ ವ್ಲಾಗರ್ ಆಗಲ್ಲ ಅಂತ ಖುಷಿ ಹೇಳ್ಬಿಟ್ಲು. ನನ್ ಖುಷಿ ಕಿತ್ಕೊಂಡ್ಬಿಟ್ಲು. ಇದು ಪೇಟಾಯ್ತು. ಹಾ, ಅದ್ ಕಟ್ ಮಾಡಿ. ಮಾಮ ಐತಲ್ಲ, ಮೇಘಾ ಅವ್ರದ್ದು ಹೆಸರು ಹುಡುಕ್ತಾರು. ಅವ್ರ ಹೆಸರು ಹುಡ್ಕಾತಾರ, ಮಂಜುನಾಥ್ ಎಲ್ಲೈತಂತ.
ಇಲ್ಲ.
ಮೇಘ ನೋಡ್ಕತಾರ.
ಮೇಘ ಮೇಘ ಅಲ್ರಿ, ನಿಮ್ ಹೆಸರು ಹುಡುಕ್ರಿ. ಬೇಕಲ್ ನೋಡ್ರಿ, ಫುಲ್ ಮೆಹಂದಿ ಒಳಗ.
ನೋಡ್ರಿಲ್ಲ.
ಒಟ್ ನಿಮ್ ಹೆಸರು ಹುಡುಕ್ಬೇಕ.
ಫುಲ್ ಕೈ ಅಲ್ರಿ, ಫುಲ್ ಮೇಘಾನ ನಿಮ್ಮಕ್ಕಿದ.
ಸೋಲಂಗಿಲ್ಲ ಅವ್ರ.
ಏ, ಯಾಕೆ ಸೊರಂಗಿಲ್ಲ, ನೋಡ್ಬೇಕ, ಹುಡುಕ್ಬೇಕ.
ಅದ ಹೆಂಗ್ ಸೋಲ್ತಾರ?
ಈ ತರ ಹಿಂಸೆ ಕೊಟ್ರೆ ಯಾರು ಬರ್ತಾರೆ?
ಒನ್ ಮಿನಿಟ್ ಥರ್ಟಿ ಸೆಕೆಂಡ್ಸ್ ಆಗೈತೆ ಆಲ್ರೆಡಿ.
ನಾ ಹೇಳಿ.
ಏ, ಹಂಗಿದ ಮತ್ತೀಗ
ನೀ ಯಾರ್ ಕಡೆ ಅದಿ?
ನಮ್ಮ ಅಮ್ಮನ ಕಡೆ.
ಏ ಇಲ್ಲ, ಮಾಮಾರ ಕಡೆಯಿಂದ ಇಲ್ಲ.
ಆ ಮಾ ಮಾ ಮಾಮಾರ್ ಕಡೆ ಅದಾರಂದ್ರೆ ಇರ್ಲಿ ಬಿಡು.
ಹಾ, ಹುಡುಕು ಹುಡುಕು ಹುಡುಕು.
ಇಲ್ಲ, ಸಾಕೈದಾಗಿಲ್ಲ.
ಏ,
ಶಿಟ್,
ಎಲ್ಲ ಸಸ್ಪೆನ್ಸ್ ಖರಾಬ್ ಮಾಡಿಬಿಟ್ಲಕ್ಕಿ.
ಯಾರಿಗ್ ಗೊತ್ತ?
ಇದ್ರಾಗ ಐತಲ್ ಮತ್ತೆ ಇದ್ರಾಗ ಹುಡ್ಕಂಗಿಲ್ಲ, ಇಲ್ಲೇ ಐತಲ್ಲ.
ಸ್ಪಾಯ್ಲರ್ಗೆ ಪೂರಾ.
ಭಾರಿ.
ಸೊ ಫೈನಲಿ ಮದ್ವೆ ಎಲ್ಲ ಮುಗೀತು. ಲಾಸ್ಟ್ ಈಗ ನಾನು ಹೊಂಟೀನಿ ವಾಪಸ್ ನಾನು ಬೆಂಗಳೂರಿಗೆ. ಸೊ ಮೇಘ ಹೊಸ ಮುತ್ತೈದೆ ಅಂತ ಆಂಟಿ ನನಗೆ ಅವಳ ಕೈಲೇ ಬ್ಲೌಸ್ ಮತ್ತು ಈ ಥರ ಕುಂಕುಮ ಹಚ್ಚೋದು ಮಾಡಿ ಕಳ್ಸಾಕತ್ತಾರು. ಮೇಘ ಅವ್ರ ಮಮ್ಮಿ ಏನದಾರ, ಲಾಸ್ಟಿಗೆ ನಾನು ಬರಬೇಕಾದ್ರೆ ಫುಲ್ ಹತ್ಬಿಟ್ಟಿದ್ರು. ಇವನ ಮೇಘ ಅವ್ರ ಅತ್ತಿನೂ ಫುಲ್ ಅಳಾತಿದ್ರು. ನನಗೆ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಬಟ್ ಸೀರಿಯಸ್ಲಿ ನಂಗೆ ಭಾಳ ಎಂಜಾಯ್ಮೆಂಟ್ ಸಿಕ್ತಿಲ್ಲಿ ಬಂದು. ಈ ಮದ್ವೆ ನಿಮ್ಗೆ ಹೆಂಗೆ ಅನ್ಸೈತಿ, ಈ ವ್ಲಾಗ್ ಹೆಂಗೆ ಅನ್ಸೈತಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ ಅಂತ, ಮತ್ತು ಬೆಳಗಾವಿಗೆ ಬರ್ತೀನಂತ. Take care, bye.